ಈಗ ಕೋಟಿ ಕೋಟಿ ಇದೆ ಅಂತಾರಲ್ಲಪ್ಪ, ನನಗೆ
ಹಾ ಹಾ
ಆ ಕೋಟಿ ಹತ್ರ.
ಗೊತ್ತಿರೋ ಪ್ರಕಾರ ಇವ್ರಿಗೂ ಕೋಟಿ ಇತ್ತಂತೆ. ಎಲ್ರು ಹೇಳ್ತಾರೆ, ನಾ ಇವ್ರು ಹೇಳಿಲ್ಲ.
ಹೌದಾ? ನಾನು ಇದು ಇದು ಈ ಮುಂಚೆ ಇಂಟ್ರೊಡಕ್ಷನ್ ಹೇಳ್ತಾ ಇದ್ದೆ, ಕೋಟಿ ಕೋಟಿ ಇದ್ದವರು ಕೂಡ ನಿರ ನಿರ್ಗತಿಗರಾಗ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇವಾಗ ಇವ್ರ ಮುಖಾಂತರ ನೋಡ್ದೆ.
ಈಗ ಇವ್ರ ಆಶ್ರಮಕ್ಕೆ ಬಂದು ನಾಲ್ಕು ನಾಲ್ಕು ವರ್ಷ ಆಯ್ತಲ್ಲ, ಮೂರು ವರ್ಷ ಮೂರು ವರ್ಷ ಮೇಲೆ ಆಯ್ತು.
ಮೂರು ವರ್ಷ ಮೂರು ವರ್ಷ.
ಯಾವ ಭಾಗದವ್ರು ತಾವು, ತಮ್ಮ ಹೆಸರೇನು?
ದೊಡ್ಡಬಳ್ಳಾಪುರ ಅಶೋಕ್ ಕುಮಾರ್.
ದೊಡ್ಡಬಳ್ಳಾಪುರನಾ? ಓಕೆ. ಹಾ ಹಾ ಏನ್ ನಿಮ್ ಕತೆ ಏನು, ಯಾಕೆ ಆಶ್ರಮಕ್ಕೆ ಬಂದಿದ್ದೀರಿ?
ಹಣೆ ಬರ ಸರಿ, ಯಾರೂ ಇಲ್ಲ, ಅದಕ್ಕೆ ಬಂದಿದ್ದೀನಿ.
ಐಟಮ್
ಅದೇ ಅದೇ ಮನೆಯವರೇ ಹೊರಗಡೆ ಹಾಕಿದ್ದಾರೆ, ಫ್ಯಾಮಿಲಿನೇ ಇಲ್ಲ.
ಎಲ್ಲರೂ ಇದ್ದಂಗೆ ಯಾರೂ ಇಲ್ಲ ಅಂತ, ಯಾರೂ ಇಲ್ಲ ಫ್ಯಾಮಿಲಿ ಫ್ಯಾಮಿಲಿ.
ಈಗ ಯಾಕೆ ಇವ್ರಿಗೆ ಇದ್ರ ಬಗ್ಗೆ ಹೇಳಿದೆ ಅಂದ್ರೆ, ಕೋಟಿ ಕೋಟಿನ ನೋಡಿದಾರಂತೆ.
ಹ್ಮ್
ಇವ್ರು ಹೇಳಿಲ್ಲ ನನ್ನ ಹತ್ರ ಕೋಟಿ ಇದೆ ಅಂತ. ಒಂದಷ್ಟು ಜನ ಇಲ್ಲಿಗೆ ಬಂದವರು ಇವ್ರು ನೋಡಿ ಇವ್ರು ಯಾಕೆ ಇಲ್ಲಿದ್ದಾರೆ, ಆ ಯಪ್ಪಂಗೆ ಕೋಟ್ಯಾಂತರ ರೂಪಾಯಿ ಇತ್ತಲ್ಲ, ಏನಾಯ್ತು ಹೆಂಗೆ ಅಂದ್ರೆ
ಹ್ಮ್ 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 ಹ್ಮ್
ಒಂದು ಸಿಗರೇಟ್ ಐತರ.
ಅದಕ್ಕೂ ಕಾರಣ ಇದೆ.
ಹ್ಮ್
ಲಾಸ್ಟ್ ವಿಡಿಯೋದಲ್ಲಿ ಒಂದು ಇಂಟರ್ವ್ಯೂ ಅಲ್ಲಿ ಕೂಡ ಹೇಳಿದ್ದಾರೆ, ಕೋಟಿ ಇದ್ದಂಥವ್ರನ್ನು ಕೂಡ ಬೀದಿಗೆ ತರೋ ತಾಕತ್ತಿರೋದು ಅದು ಧರ್ಮ ಶನೇಶ್ವರ, ಅಂದ್ರೆ ಶನೇಶ್ವರ ಸ್ವಾಮಿಗೆ ಮಾತ್ರ.
ಓಕೆ ಓಕೆ ಓಕೆ
ಇದನ್ನ ಯಾಕೆ ಇವರು ಬೀದಿಗೆ ಬಂದ್ರು ಅಂದ್ರೆ ಅದಕ್ಕೆ ಆ ಕಾಲು ಉತ್ತರ.
ಹಾ ಹಾ
ಗಂಗಾದಲ್ಲಿ ಕಲ್ಯಾಣಿ ಸ್ನಾನ ಮಾಡಿದ್ಮೇಲೆ ಶನೇಶ್ವರನಿಗೆ ಸಂಸ್ಕೃತ ಮಾತು ಮಾತಾಡಿದೆ.
ಹ್ಮ್ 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 ಓ, ಅಷ್ಟು ದೊಡ್ಡ ಮಾತು ಮಾತಾಡಿದ್ದೀರಾ?
ಇದೇ ಕಾಲಲ್ಲಿ ತುಳಿದು ಬಿಡ್ತೀನಿ ಅಂದೆ. ಅಂದೆ
ಹಾ
ಅದು ಏನಕ್ಕೆ ನನಗೆ ಮೈಗೆ ಆಗ ಹಂಗೆ ಅನಿಸ್ತು ನನಗೆ ಗೊತ್ತಿಲ್ಲ.
ಹ್ಮ್ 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 ಈಗ ಸದ್ಯಕ್ಕೆ
ತಿರ್ಗಾ ಅದೇ ಕಾಲಿಗೆ ಚಿನ್ನ ಸಿಕ್ತು. ಅಲ್ಲಲ್ಲ, ಹದಿನೈದು ವರ್ಷದಲ್ಲಿ ಚಿನ್ನ ಸಿಕ್ತು.
ಹ್ಮ್ ಹ್ಮ್ ಓಕೆ.
ಗರ್ಭಗುಡಿ ಹೋದ ದೇವ್ರ ಮುಂದೆನೇ ಚಿನ್ನ ಸಿಕ್ತು. ಅದು ತಗೊಂಬಂದು ಒಂದು ಅರ್ಧ ದಾನ ಮಾಡಿದೆ, ಅರ್ಧ ಬಳಸ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಆವತ್ತಿನ ಜೀವನ ಪೂರ್ತಿ ಒಂದು ಮೆಟ್ಲಾಕ್ತೀನಿ, ಮೂರು ಮೆಟ್ಲು ಹೇಳ್ತೀನಿ, ಜೀವನ ಪೂರ್ತಿ.
ಹ್ಮ್ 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 ಓಕೆ ಓಕೆ.
ಇಲ್ಲಿರೋರ್ನೆಲ್ಲ ಸಿನಿಮಾ ಕರ್ಕೊಂಡು ಹೋಯ್ತಾರೆ ಸರ್.
ನಾನು ಅದು ವಿಚಾರ ಅಂತ ಮಾತ್ರ ಮಾತಾಡ್ಬೇಕಂತಿದ್ದೀನಿ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ನೋಡಿದ್ದೆ, Jalahalli cross may be mall ಅನ್ಸುತ್ತೆ, ರಾಕ್ಲೈನ್ ಮಾಲ್ ಅನ್ಸುತ್ತೆ, ಅದಕ್ಕೆಲ್ಲ ಒಂದ್ ಕರ್ಕೊಂಡು ಹೋಗಿದ್ದು ಒಂದು ವಿಡಿಯೋ ನೋಡಿದ್ದೆ.
ಹೌದು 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 ಹೌದು.
ಏನ್ ಸರ್ ಎಲ್ಲ ಇದೊಂದು ಮೆಂಟಲಿ ಅಪ್ಸೆಟ್ ಆಗಿರೋರಿಗೆ ಒಂದು ಮನರಂಜನೆ ಕೊಡ್ಬೇಕಂತ ಉದ್ದೇಶಕ್ಕೆ ಹಿಂಗೆ ಅದು?
ಇಲ್ಲ ಸರ್, ಈಗ ಪ್ರತಿದಿನ ಇಲ್ಲೇ ಇದ್ದು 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 ಬೇಜಾರಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನೇನಾದ್ರೂ ಇವ್ರು ಒಂದು ಐದು ಎಕರೆ ಜಮೀನು ಇದ್ದಿದ್ರೆ ಮೋಸ್ಟ್ಲಿ ಎಲ್ಲಾ ಕಡೆ ಸುತ್ತಲೂ ಕಾಂಪೌಂಡ್ ಹಾಕ್ಬಿಟ್ಟು ಆರಾಮಾಗಿ ಜಾಲಿಯಾಗಿ ಓಡಾಡ್ಕೊಂಡು ಆರಾಮಾಗಿ ಅಲ್ಲಲ್ಲಲ್ಲೂ ನಾನು ಟೆಂಟ್ ಮಾಡ್ಬಿಡ್ತಿದ್ದೆ.
ಹ್ಮ್ ಹ್ಮ್
ರಶ್ ತಗೊಂಡು ಆರಾಮಾಗಿ ಸಂಜೆ ಕರೆಕ್ಟಾಗಿ ಬಂದು ಊಟ ತಿಂಡಿ ಮಾಡ್ಕೊಂಡು ಮಲ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಇಲ್ಲಿರೋದು ಒಂಬತ್ತು ಸಾವಿರ ಅಡಿ, ಒಂಬತ್ತು ಸಾವಿರ ಅಡಿಲಿ ಕಾಲ್ ನೀಡಕ್ ಜಾಗ ಇಲ್ಲ, ಕೈ ನೀಡಕ್ ಜಾಗ ಇಲ್ಲ. ಸೊ ಏನ್ ಮಾಡ್ಬೋದು ಹಂಗನ್ಬಿಟ್ಟು ಇವ್ರನ್ನೆಲ್ಲ ನಾನು ಆಚೆ ಬಿಟ್ಬಿಟ್ಟು ನಾನು ಒಳಗಡೆ ಕೂತ್ಕೊಳ್ಳೋಕ್ಕೂ ಆಗಲ್ಲ.
ಹೌದು ಹೌದು. ಹ್ಮ್ ಹೌದು.
ಯಾಕಂದ್ರೆ ಮಾನಸಿಕವಾಗಿ ಒಬ್ಬೊಬ್ಬರ ಪರಿಸ್ಥಿತಿ ಒಬ್ಬೊಬ್ಬರು ಒಂದೊಂದ್ ತರ ಇದ್ದಾಗ ಇವ್ರೇನಾದ್ರೂ ಮಿಸ್ ಆದ್ರೂ ಕೂಡ ನಂಗೆ ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪ್ರತಿಯೊಬ್ಬರು ನಾವು ಕರ್ಕೊಂಡ್ ಬಂದಾಗ್ಲೂ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿರ್ತೀವಿ, ಸ್ಟೇಷನ್ ಲೆಟರ್ ತಗೊಂಡೇ ಕರ್ಕೊಂಡ್ ಬಂದಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಇವ್ರನ್ನ ಗೇಟಿಂದ ಆಚೆ ಬಿಡಕ್ಕೆ ನನ್ಗೆ ಆಗಲ್ಲ.
ಹೌದು.
ಸೊ ಹಂಗಾಗಿ ಇದ್ದೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಸೊ ಟೋಟಲ್ ರೆಸ್ಪಾನ್ಸಿಬಿಲಿಟಿ ತಮ್ಮ ಹತ್ರ ಇರ್ತದೆ.
ಇವರು ಏನೇ ಆದ್ರೂ ಕೂಡ ನಾವು ರೆಸ್ಪಾನ್ಸಿಬಿಲಿಟಿ ಆಗಿರ್ಲೇಬೇಕಾಗುತ್ತೆ.
ಹ್ಮ್ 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 ಹ್ಮ್
ಹಂಗಾಗಿ ಇವರು ಒಂದೊಂದ್ಸತಿ ಸಿನಿಮಾ ಕರ್ಕೊಂಡು ಹೋಗೋದಾಗಿರ್ಬೋದು, ಇಲ್ಲ ಪುನೀತ್ ಸರ್ದು ಇದಕ್ಕೆ ಕರ್ಕೊಂಡು ಹೋಗೋದಾಗಿರ್ಬೋದು, ಲಾಸ್ಟ್ ಟೈಮ್ ಮಠಕ್ಕೆ ಕರ್ಕೊಂಡು ಹೋಗಿದ್ದೆ ಒಂದಷ್ಟು ಜನನ.
ಹ್ಮ್ ಓಕೆ ಓಕೆ.
ಹಂಗೆ ನನಗೆ ಅನಿಸ್ದಾಗ, ನನಗೆ ಫ್ರೀ ಇದ್ದ ಇವತ್ತೇನೋ ನಾನು ಫ್ರೀ ಇದ್ದೀನಿ ಅಂತ ಅನಿಸ್ದಾಗ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್ ಟೈಮ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಜವಾಗ್ಲೂ ರಾಜ್ಯದ ಜನ ಇದನ್ನ ಅರ್ಥ ಮಾಡ್ಕೊಬೇಕು.
ಹ್ಮ್
ನಿಜವಾಗ್ಲೂ ಸಮಸ್ಯೆಲಿ ತೇಲಾಡ್ತಾ ಇದೆ ಈ ಆಶ್ರಮ. ಸಮಸ್ಯೆಲಿ ತೇಲಾಡ್ತಾ ಇದೆ ಅಂದ್ರೆ
ಹ್ಮ್ ಇಲ್ಲ, ಬಂದಾಗಿಂದ ಅದೇ ನೋಡ್ತಾ ಇದೀವಿ, ತುಂಬಾ ಸಮಸ್ಯೆಗಳು ಈ ಆಶ್ರಮದ ಆಲ್ರೆಡಿ ಉಲ್ಬಣ ಆಗಿದೆ.
ಹಾ ಹೌದೌದು
ಮಲ್ಕೊಳ್ಳೋದಕ್ಕೆ ಜಾಗ ಇಲ್ಲದೆ ಇರ್ತದ್ದು, ಅಥವಾ ಅವ್ರಿಗೆ ಬೆಡ್ಗಳು ಕೊಡಕ್ಕಾಗದೆ ಇರೋದು, ಮಂಚಗಳು ಇದ್ ಮಾಡ್ಕೊಡಕ್ಕಾಗದೆ, ಎಲ್ಲೇ ಅಂದ್ರೆ ಎಲ್ಲಿ ಮಲಗಿಸ್ಬಾರ್ದು ಅನ್ನೋ ಜಾಗದಲ್ಲೆಲ್ಲ ಏನೋ ವ್ಯವಸ್ಥೆ ಮಾಡ್ಕೊಟ್ಟು ಎಲ್ಲ ಆಸನಗಳು ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀರಾ.
ಹೌದು ಹೌದು
ಸೊ ಇದು ನನ್ಗೆ ಅನ್ಸುತ್ತೆ, ಇದು ಈ ಒಂದು ಸಮಸ್ಯೆ ಬೇಗ ಬಗೆ ಪರಿಹಾರ ಆಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ನೀವು ಯಾವಾಗೂ ಹೇಳ್ತಿರ್ತೀರಿ ಒಂದ್ ರೂಪಾಯಿ ಸಹಾಯ ಮಾಡಿ, ಒಂದ್ ರೂಪಾಯಿ ಸಹಾಯ ಮಾಡಿ ಅಂತ. ಬಹುಶಃ ರಾಜ್ಯ ಜನತೆ ಯೋಗೇಶ್ ಅವರ ಈ ಒಂದು ಕಷ್ಟ ನೋಡ್ಬಿಟ್ಟು ಆದಷ್ಟು ಬೇಗ ಸ್ಪಂದಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀನಿ ವೀಕ್ಷಕರೇ. ಸಾಕಷ್ಟು ಸಮಸ್ಯೆಗಳು ಇಲ್ಲಿ ನೋಡ್ತಾ ಇದ್ದೀನಿ. ಅಂದ್ರೆ ಒಂಥರ ಕರುಳು ಕಿತ್ತು ಬರುವಂತ ಒಂದು ಸನ್ನಿವೇಶಗಳು ಕೂಡ ಇಲ್ಲಿ ಕಾಣಿಸ್ತಾ ಇದಾವೆ. ಆ ಒಂದು ಪರಿಹಾರನ ತಾವು ಎಷ್ಟು ದಿನ ಹೆಂಗೆ ಯೋಗೇಶ್ ಅವರು ಸಪೋರ್ಟ್ ಮಾಡಿದ್ರಿ, ಅದೇ ರೀತಿ ಇನ್ ಸ್ವಲ್ಪ ಹೆಚ್ಚಿನದಾಗಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಈ ಒಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೋತಾರೆ ಅನ್ನೋದೊಂದು ನಮ್ಮ ಒಂದು ಅನಿಸಿಕೆ.
ಕರ್ಕೊಂಬಪ್ಪ ಅವ್ರನ್ನ.
ಹೇಳಿ.
ಹಾಗೆ ಅಣ್ಣ, ಎಲ್ಲರೂ ಆರಾಮಾಗಿದ್ದಾರಾ ಇಲ್ಲಿ?
ಟ್ವೆಂಟಿ ಫೋರ್ ಅವರ್ಸು ಅಣ್ಣವರಿದ್ದಾಗ ನಮ್ಗೆ ಏನು ತೊಂದರೆ ಇಲ್ಲ.
ಹ್ಮ್ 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 ಓಕೆ.
ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ರಾತ್ರಿ ಹನ್ನೆರಡು ಗಂಟೆ ಮೂರು ಗಂಟೆ ನೀವು ಯಾರನ್ನ ಕಳಿಸಿ ಅವಾಗ ಎದ್ದು welcome ಮಾಡ್ತಾರೆ, ಊಟ ಇಕ್ತಾರೆ.
ಹ್ಮ್ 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 ಇಲ್ಲ.
ನಮಗೆ ಅಷ್ಟು ಹಾರ್ಡ್ ವರ್ಕ್ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ನಾನು ಇವತ್ತವರೆಗೂ ಮೇ ಬಿ ತುಂಬಾ ಕಮ್ಮಿ ಸರ್. ಇವ್ರಿಗಿಂತ ಮುಂಚೆ ಟಿಫನ್ ಮಾಡೋದಾಗಿರ್ಲಿ, ಊಟ ಮಾಡೋದಾಗಿರ್ಲಿ, ಮೇ ಬಿ ತುಂಬಾ ಕಮ್ಮಿ ಸರ್.
ಹ್ಮ್ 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 ಹ್ಮ್
ಎಲ್ಲೋ ರೇರು, ಏನೋ ಎಮರ್ಜೆನ್ಸಿ ಹೋಗ್ಲೇಬೇಕಾಗಿದೆ, ಎಲ್ಲೋ ಹೋಗ್ತಾ ಇದೀನಿ ಅರ್ಜೆಂಟ್ ಅಂದಾಗ ಮಾತ್ರನೇ ಏನೋ ಬೇಗ ಟಿಫನ್ ಮಾಡಿರ್ಬೋದು.
ಹ್ಮ್ ಓಕೆ.
ಬಿಟ್ರೆ ನೈಂಟಿ ನೈನ್ ಪರ್ಸೆಂಟ್ ನಾನು ಎಲ್ರದ್ದು ಊಟ ಆದ್ಮೇಲೆ, ಎಲ್ರದ್ದು ತಿಂಡಿ ಆದ್ಮೇಲೆ, ಎಲ್ಲರೂ ಮಲಗೋದ ಮೇಲೇನೆ ಮಲಗೋದು.
ಹ್ಮ್ ಹ್ಮ್
ನಾನು ದಿನ ಮಲಗೋದು ಕನಿಷ್ಠ ಪಕ್ಷ ಹೆಂಗೇ ನಾನು ಒದ್ದಾಡಿದ್ರು ನಂದೆಲ್ಲ ಫೇಸ್ಬುಕ್ ಇದೆಲ್ಲ ಅಪ್ಡೇಟ್ ಮಾಡಿ, ಜೊತೆಗೆ ನಾನು ಇಲ್ಲಿ ಕೆಲಸ ಎಲ್ಲ ನೋಡಿಕೊಂಡು, ಇಲ್ಲಿ ವಾಸ್ತವ್ಯ ಎಲ್ಲ ನೋಡ್ಕೊಂಡು ಮಲಗೋದು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಹೊರತು ಹನ್ನೆರಡು ಗಂಟೆಯಿಂದ ಒಳಗೆ ಯಾವತ್ತೂ ನಾನು ಮಲಗೋದು.
ಹ್ಮ್ ಹ್ಮ್ ಮೋಸ್ಟ್ಲಿ ಜಾಗ ಏನೋ ಬಿಟ್ಟಿದ್ದು ಏನೋ ಒಂದು ಕಾರಣಕ್ಕೆ ಅನ್ಸುತ್ತೆ. ಇವಾಗ ಇದನ್ನ ಫಿಲ್ ಅಪ್ ಮಾಡ್ಬಿಟ್ಟಿದ್ದೀರಾ, ಮತ್ತೆ ಲೈಟ್ ಪ್ರಾಬ್ಲಮ್ ಕೂಡ ಇದೆ ಅಂತ.
ಸರ್ ಇದು ಸರ್ ಇದು ಓಡಾಡಕ್ಕೆ ಮಾಡ್ಕೊಂಡಿದ್ದೀವಿ ಸರ್ ನಾವು.
ಹ್ಮ್ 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 ಹೌದು ಹೌದು.
ಸ್ವಲ್ಪ ಇಲ್ಲಿ ಓಡಾಡ್ಬೇಕಲ್ಲ, ರೂಮ್ಗಳಿದೆಯಲ್ಲ, ಇಲ್ಲಿ ಜಾಗಗಳಿಲ್ಲದೆ ಇರೋದ್ರಿಂದ, ಮನಿಕಳಕ್ ವ್ಯವಸ್ಥೆಗಳಿಲ್ಲದೆ ಇರೋದ್ರಿಂದ ನೋಡಿ ಈ ಜಾಗ ಇದೆಯಣ್ಣ ಇಲ್ಲಿ ದಿನಕ್ಕೆ ಎಷ್ಟು ಜನ ಬರ್ತಾರೆ?
ಹ್ಮ್ ಹ್ಮ್ ಹ್ಮ್
ಹಾ, ವಾಪಸ್ ಯಾರನ್ನಾರ ಕಳಿಸ್ತೀವಾ?
ಹ್ಮ್ ಇವ್ರು ಇವ್ರದ್ದೇನ್ ಕತೆ?
ಆದ್ರೆ ಒಂದ್ಸತಿ ಹೇಳ್ತೀನಿ ಸರ್, ನಮ್ಮಲ್ಲಿ ಅನಾಥರಿಗೆ ಮಾತ್ರ ತಂದೆ ತಾಯಿನ ಕರ್ಕೊಂಬಂದ್ ಬಿಡ್ತೀವಿ ಅಂದ್ರೆ ಅಂತವ್ರಿಗೆ ನಾವು ರೆಸ್ಪೆಕ್ಟು ಮಾಡಲ್ಲ, ಗೌರವನೂ ಕೊಡಲ್ಲ.
ಹ್ಮ್ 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 ಹ್ಮ್
ಇವರು ಹುಣಸೂರಲ್ಲ ಅಣ್ಣ ನಿಮ್ದು?
ನಂಜನಗೂಡು, ಮೈಸೂರು.
ನಂಜನಗೂಡ್ ಹತ್ರ. ನೀವ್ ಅನ್ಬೋದು, ಈ ಅಪ್ಪಂಗೇನ್ರಿ ಚೆನ್ನಾಗ್ ಅವ್ರು ಯಾಕೆ ಮಡಿಕೊಂಡಿದ್ರಂತೆ.
ಅದೇ ಚೆನ್ನಾಗಿ ಗಟ್ಟಿ ಮುಟ್ಟಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ ನೋಡ್ತಾರೆ ಗೊತ್ತಾಗ್ತದೆ.
ಎದ್ ಬರೋಣ,
ಏನ್ ಕತೆ ನಿಮ್ದು?
ಆಗಲ್ಲ, ಕೆಲಸ ಮಾಡೋದಕ್ಕಾಗಲ್ಲ, ವೀಕ್ನೆಸ್, ಸೊಂಟದಿಂದ ಕೆಳಗೆ ವೀಕ್ನೆಸ್, ಯಾರು ಕೆಲಸ ಕೊಡಲ್ಲ, ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಅವ್ರಿಗೆ ಆಗಲ್ಲ, ಸಂಬಂಧಿಕರು ಯಾರು ನೋಡಲ್ಲ.
ಹಾ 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 ಓಕೆ ಓಕೆ. ಹಾ ಹಾ ನಿಮ್ಗೆ ಎಲ್ಲ ಫ್ಯಾಮಿಲಿ ಎಲ್ಲ ಇದೆಯಾ ಊರಲ್ಲಿ?
ಫ್ಯಾಮಿಲಿ ಅಪ್ಪ ಅಮ್ಮ ಇದ್ದಾರೆ, ಅಣ್ಣ ತಮ್ಮ ಇದ್ದಾರೆ, ತಂಗಿ ಇದೆ, ಯಾರು ಒಬ್ರು ನೋಡ್ಕೊಂಡಿಲ್ಲ.
ಹ್ಮ್ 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 ಸಂಬಂಧ ಇದ್ದೂ ಇಲ್ಲದೆ ಇರೋ ತರ ಜೀವನ ಒಂಥರ.
ಎಲ್ರಿಗೂ ಸಂಬಂಧ ಇರ್ತಾರೆ ಸರ್, ಯಾರು ಭಿಕಾರಿಗಳಂತೂ ಅಲ್ಲ, ಅಥವಾ ಆಕಾಶದಿಂದ ಯಾರು ಉದುರಿರೋದು ಇಲ್ಲ.
ಹ್ಮ್ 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 ಹೌದು ಹೌದು. ಹ್ಮ್ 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 ಹೌದು ಹೌದು.
ಎಲ್ರಿಗೂ ಸಂಬಂಧಗಳಿರುತ್ತೆ, ಬಟ್ ಯಾರು ನೋಡಲ್ಲ.
ಈ ಕಡೆ ಈ ಕಡೆ
ಇದು ನಮ್ಮ ಡಾಕ್ಟರ್, ಅಂದ್ರೆ ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನ, ಮೆಡಿಸಿನ್ಸು ಅದೆಲ್ಲ ಇವರೇ ನೋಡ್ತಾರೆ.
ಹಾ ಹಾ ಸರ್ ನಮಸ್ಕಾರ, ಆರಾಮಿದ್ದೀರಾ? ಅಂದ್ರೆ ಇಲ್ಲಿ ಆಶ್ರಮದಲ್ಲಿ ಯಾರೇ ಒಂದೇ ಸಮಸ್ಯೆ ಇದ್ರು ಇವರೇ ನೋಡ್ಕೋತಾರೆ.
ನಮ್ಮ ನಮ್ಮ ಸೇವೆಗಿಂತನೂ ನಮ್ಮ ಬೆನ್ನಿಂದೆ ನಿಂತಿರುವಂತ ಇವ್ರು ಸೇವೆ ದೊಡ್ಡದು.
ಹಾ ಓಕೆ ಹಾ
ಯಾಕಂದ್ರೆ ಬರೀ ಊಟನ ನಾನು ಹಂಚ್ಕೊಂಡ್ ಬರ್ಬೋದು, ಅಡಿಗೆ ಮಾಡೋಕು ನಮ್ಮ ಅತ್ತೆಯವರು ಇದಾರೆ, ನಮ್ಮ ಅಪ್ಪ ಇದಾರೆ, ನಮ್ಮ ಅಮ್ಮ ಇದಾರೆ, ಎಲ್ಲ ನೋಡ್ಕೊಂತಾರೆ.
ಹ್ಮ್ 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 ಹ್ಮ್
ಇವ್ರ ಸಹಕಾರ ಇಲ್ಲ ಅಂದ್ರೂ ನಾನು ನೋಡ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಎಲ್ಲರಿಗೂ ಮೆಡಿಸಿನ್ಸು ಟೈಮ್ ಟೈಮ್ ಯಾವ ಮಾತ್ರೆ ಕೊಡ್ಬೇಕು, ಹೆಂಗ್ ನೋಡ್ಕೊಬೇಕು, ಎಲ್ಲಿ ಹುಷಾರಿಲ್ಲ, ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಎಲ್ಲವನ್ನ ಇವರು ನಾನು ಇಲ್ಲ ಅಂದ್ರೂ ನೋಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ಈ ಆಶ್ರಮಕ್ಕೆ ಒಂಥರ ತಂದೆ ತರ ತಂದೆ ತರನೇ ಅಂತಾನೆ ಹೇಳ್ಬೋದು ನಾನು.
ಮೇನ್ ಪಿಲ್ಲರ್ ಅಂತಾನೆ ಹೇಳಿದ್ರೆ ತಪ್ಪು. ಹ್ಮ್
ಯಾಕಂದ್ರೆ ನಾವು ಸುಮ್ ಸುಮ್ನೆ ಹೇಳಕ್ ಹೋಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇವರು ಕಷ್ಟದಲ್ಲೇ ಬಂದಿದ್ದು, ನಿಜವಾಗ್ಲೂ ತುಂಬಾ ಕಷ್ಟದ ಪರಿಸ್ಥಿತಿಲಿ ಇದ್ರು. ಬಂದ ಮೇಲೆ ಇವ್ರ ಸೇವೆ ಇದೆಯಲ್ಲ, ಈ ಸಂಸ್ಥೆ ಎಷ್ಟು ವರ್ಷ ಇರುತ್ತೋ ಅಷ್ಟು ವರ್ಷದವರೆಗೂ ಇವ್ರ ಸೇವೆನೂ ಹಂಗೆ ಇರುತ್ತೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಬಹಳ ಹಾರ್ಡ್ ವರ್ಕರ್. ನಮ್ದೆಲ್ಲಾ ಆಶ್ರಮದಲ್ಲಿರ್ತಕ್ಕಂಥ ಪೇಷಂಟ್ಗಳನ್ನ ಗಂಡ ಹೆಂಡತಿ ಇಬ್ರು ನೋಡ್ಕೊಳ್ತಾರೆ
ತುಂಬಾ ಧನ್ಯವಾದಗಳು ಸರ್. ತಾವು ಯೋಗೇಶ್ ಸರ್ ಜೊತೆಲಿ ಒಂದು ಪಿಲ್ಲರ್ ತರ ನಿಂತಿದ್ದೀರಾ. Okay, thank you. Thank you.
K R Puram market ಅಲ್ಲಿ.
Okay.
So ಅವರು ನಮ್ಗೆ ಪ್ರತಿ ವಾರ ಅಥವಾ ತಿಂಗಳಲ್ಲಿ ಎರಡು ಮೂರು ಸತಿ, ಬರೀ ಚಿಕ್ಕಣ್ಣ ಅಷ್ಟೇ ಅಲ್ಲ, K R Puram ಅಲ್ಲಿ ಇರ್ತಕ್ಕಂಥ ಸಂತೆ ಮಕ್ಕಳು ಅಂತ ಹೇಳ್ಬೋದು ನಾವು, ಅಲ್ವಾ ಅಣ್ಣ?
Hmm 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 okay hmm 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 hmm
ಕೆ ಆರ್ ಪುರಂ ಅಲ್ಲಿರೋ ಎಲ್ಲಾ ಸಂತೆ ಮಕ್ಕಳು ಸೇರಿ ಇಲ್ಲಿಗೆ ತರಕಾರಿಯನ್ನ ಕಳಿಸ್ಕೊಡ್ತಾರೆ.
ಹ್ಮ್ ಹಾ ಓಕೆ ಓಕೆ ಹ್ಮ್
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ ಸರ್? ಇಲ್ಲಿ ಸ್ವಾಮಿಯ ಮೂರಡಿ ವಿಗ್ರಹ ಏನ್ ಪ್ರತಿಷ್ಠಾಪನೆ ಆಗಿದೆಯಲ್ಲ, ಕಲ್ಲಿನ ವಿಗ್ರಹ, ಕೆ ಆರ್ ಪುರಂ ಮಾರ್ಕೆಟ್ ಅಲ್ಲಿ ಭಿಕ್ಷೆ ಬೇಡಿ ಮಾಡಿಸಿರುವಂತ ವಿಗ್ರಹ.
ಹ್ಮ್ ಹ್ಮ್ ಹೌದು. ಹ್ಮ್ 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 Okay okay
ಅದಕ್ಕೆ ನಿಮ್ಗೆ ರಾ ಫುಟೇಜಸ್ ಕೊಡ್ತೀನಿ ನಾನು. K R Puram K R Puram ಅಂತೀನಿ sir, sorry, K R Puram market ಅಲ್ಲಿ ನಾವು ಒಂದೊಂದು ರೂಪಾಯಿ ಭಿಕ್ಷೆ ಬೇಡಿ ಏನು ಮೂರಡಿ ವಿಗ್ರಹ ಇದೆಯಲ್ಲ ಅದನ್ನ ನಾವು ಮಾಡಿಸಿರೋದು.
ಹ್ಮ್ ಹ್ಮ್ ಓಕೆ
ಸೊ ಅಲ್ಲಿರ್ತಕ್ಕಂಥ ಆಶೀರ್ವಾದ, ಭಗವಂತ ನಿರ್ಣಯನೂ ಅದೇ ಆಗಿದೆ ಅನ್ಸುತ್ತೆ.
ಹ್ಮ್
ಈಗ ಪ್ರತಿ ವಾರ ಪ್ರತಿ ತಿಂಗಳು ಕೆ ಆರ್ ಪುರಂ ಮಾರ್ಕೆಟ್ ಇಂದನೇ ನಮ್ಗೆ ತರಕಾರಿ ಬರ್ಬೇಕು.
ಹ್ಮ್ ಇದು ಯಾವ ತರ ಇದೆ ಅಂದ್ರೆ ಯಾರೋ ಮಾಡ್ಬೇಕು.
ಅದೇ ನೀವ್ ಹೇಳಿದ್ರಲ್ಲ ಪವಾಡ ಅಂತ, ಇದು ಇದು ಕೂಡ
ಅದೇ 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 ನೋಡಿ, ಶನೇಶ್ವರ ಸ್ವಾಮಿ ಎಲ್ಲಿಂದ ಎಲ್ಲೆಲ್ಲಿಗೆ ನಿಮಗೆ ಲಿಂಕ್ ಕೊಟ್ಬಿಟ್ಟು ಯಾವ ತರ ಮೂವ್ಮೆಂಟ್ ಮಾಡಿಸ್ತಾ ಇದಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್.
ಹೌದು ಹೌದು ಸರ್. ನಮ್ಮ ಆಶ್ರಮ ಹೆಚ್ಚು ಕಮ್ಮಿ ಈಗ ಒಂದೂವರೆ ಎರಡು ವರ್ಷದಿಂದಲೇ ಕೆ ಆರ್ ಪುರಂ ಮಾರ್ಕೆಟ್ ಇಂದಾನೆ ನಮ್ಗೆ ತರಕಾರಿಯನ್ನ ಅವರು ಉಚಿತವಾಗಿ ಅಲ್ಲಿರ್ತಕ್ಕಂಥ ಎಲ್ಲಾ ಸಂತೆ ಮಕ್ಕಳು ಸೇರಿ, ನಮ್ಮ ಮತ್ತೆ ನಮ್ಮ ಚಿಕ್ಕಣ್ಣ ಅವರು ಸಹಕಾರ ಇದು ಸ್ವಲ್ಪ ದೊಡ್ಡದು.
ಹ್ಮ್ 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 ಓಕೆ
ಅವರು ಮೇ ಬಿ ಬಂದು ಈ ಆಶ್ರಮನ ನೋಡಿ ಇಲ್ಲಿಗೆ ಪ್ರತಿ ವಾರ ನಮ್ಮ ಕೈಲಾಗಿ ಸೇವೆ ಮಾಡ್ತೀವಿ ಅಂತ ಏನಾದ್ರು ಹೇಳ್ದೆ ಹೋಗಿದ್ರೆ ಕಷ್ಟ ಆಗ್ತಿತ್ತೇನೋ ಹಾಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವತ್ತೇನು ಸ್ವಾಮಿ ವಿಗ್ರಹ ಇವತ್ತೇನು ಒಂದು ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ, ಅದು ಕೆ ಆರ್ ಪುರಂ ಮಾರ್ಕೆಟ್ ನ ಎಲ್ಲಾ ರೈತರ ಒಂದೊಂದು ರೂಪಾಯಿಯಿಂದ ಆ ಸ್ವಾಮಿಯ ವಿಗ್ರಹ ಆಗಿ ಇವತ್ತು ಸೊಂಡೆಕೊಪ್ಪ ಗ್ರಾಮದಲ್ಲಿ ನೆಲೆ ಊರಿರುವಂತದ್ದು.
ಹ್ಮ್
ಸೊ ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ ಆ ಸ್ವಾಮಿಯ ವಿಗ್ರಹ, ಇದು ನೋಡ್ಬೋದು, ಕೃಷ್ಣ ಶಿಲೆಯಲ್ಲಿ ಮಾಡಿಸಿರುವಂತ ವಿಗ್ರಹ.
ಹಾ ಹ್ಮ್ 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 ಓಕೆ ಹಾ ಹಾ ಹಾ
ನಿಮ್ಗೆ ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳಿದೆ ಸರ್, ನಾನು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹೌದು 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 ಹ್ಮ್ ಹ್ಮ್
ಅದು ನೀವು ನಮ್ಮ ಹಳೆ ವಿಡಿಯೋಗಳನ್ನ ಕೂಡ ಅಬ್ಸರ್ವ್ ಮಾಡಿ ನೋಡ್ಬೋದು.
ಹ್ಮ್ ಹೌದು ಹೌದು ಹ್ಮ್
ಇದೇ ವಿಗ್ರಹವನ್ನ ನಾವು ನಾವು ಮನೇಲಿ ಇಟ್ಕೊಂಡು ಪ್ರತಿ ಮೂರು ವರ್ಷಗಳ ಕಾಲ ನಾವು ಮನೇಲೇ ಪೂಜೆ ಮಾಡ್ತೀವಿ.
ಹ್ಮ್ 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 ಪೂಜೆ ಮಾಡಿರುವಂತದ್ದು.
ಅದು ಬಾಡಿಗೆ ಮನೆಯಲ್ಲಿ ಕುರುಬ್ರಳ್ಳಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಓನರ್ನ ಕೂಡ ನೀವು ಹೋಗಿ ಕೇಳ್ಬೋದು, ಇವ್ರ ಪರಿಸ್ಥಿತಿ ಹೆಂಗಿತ್ತು ಅಂತ ಪಕ್ಕ ಹೇಳ್ತಾರೆ.
ಹಾ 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 ಓಕೆ
ಜೊತೆಗೆ ಇದು ಕೆ ಆರ್ ಪುರಂ ಮಾರ್ಕೆಟ್ ನ ಎಲ್ಲ ಸಂತೆ ಮಕ್ಕಳ ಸಹಕಾರ, ಸಂತೆ ಮಕ್ಕಳ ಆಶೀರ್ವಾದದಿಂದ ಒಂದೊಂದು ರೂಪಾಯಿ, ಒಂದಷ್ಟು ಜನ ಕನ್ನಡಿಗರ ಆಶೀರ್ವಾದ, ಸ್ವಾಮಿಯ ವಿಗ್ರಹ.
ಹ್ಮ್ ಹ್ಮ್ ಹ್ಮ್
ಈ ಸ್ವಾಮಿಯ ವಿಗ್ರಹಕ್ಕೆ ಭಿಕ್ಷಾಟನೆ ಮಾಡಿ ಯಾಕೆ ಮಾಡಿಸ್ವಿ ಅಂದ್ರೆ, ನಾನು ನಂದು ನನ್ನಿಂದ ನಾನೇ ಮಾಡಿದ್ದು ಅನ್ನೋ ದುರಹಂಕಾರ ಬರಬಾರ್ದು ಬರಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿಯೊಬ್ಬರ ಹತ್ರ ಭಿಕ್ಷಾಟನೆ ಮಾಡಿ ನಾವು ಮಾಡಿಸಿರೋದು
ಆ ದುರಹಂಕಾರ ಭಾವನೆ ಬರಬಾರ್ದು ಅನ್ನೋ ಉದ್ದೇಶ.
ತುಂಬಾ ಚೆನ್ನಾಗಿದೆ. ಸ್ವಾಮಿ ಕೃಪಾ ಕಟಾಕ್ಷ ಎರಡು ಕಡೆ ಇದೆ. ಇಲ್ಲಿ ಒಂದ್ ಕಡೆ ಇದು, ಅಲ್ಲಿ ದೊಡ್ಡದೊಂದು ಒಂಬತ್ತು ಅಡಿ ಇರೋದು.
ಹಾಗೆ ಇದು ನೋಡ್ಬೋದು, ಇದು ಬೆಳ್ಳಿಯ ಕವಚ, ಸ್ವಾಮಿಯ ಮುಖವಾಡ ಇರುವಂತದ್ದು.
ಹಾ,
ಸೊ ಇದು ಬಂದ್ಬಿಟ್ಟು ಜನಸ್ನೇಹಿ ಬಸಪ್ಪ ಅಂತ.
ಓ ಇದಾ? ಓಕೆ ಓಕೆ.
ಹಾ ಹೌದು, ಈಗ ದೀಕ್ಷೆ ಆಗಿ ನಲವತ್ತೆಂಟು ದಿನಗಳಾಯ್ತು.
ಹಾ
ಈಗ ಆಲ್ರೆಡಿ ಮೊನ್ನೆ ಎಲ್ಲ ಕನಕಪುರಕ್ಕೆಲ್ಲ ಪಾದ ಪೂಜೆಗೆ ಹೋಗಿ ಬಂದ್ರು.
Okay okay.
So ಕನಕಪುರಕ್ಕೆ ಹೋಗಿ ಪಾದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ರು.
ಹಾ ಹ್ಮ್ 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 ಹ್ಮ್.
ಆ, ಇವಾಗ ಈ ಕ್ಷೇತ್ರದ ಎಲ್ಲ ಆಗು ಹೋಗುಗಳನ್ನ ಇವರೇ ನೋಡ್ಕೊಳ್ಳೋದು.
ಹಾ ಹಾ ಹಂಗೆ.
ಅಂದ್ರೆ.